ಪ್ರಿಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಅಯೋಧ್ಯೆಯಲ್ಲಿ ಬಾಲರಾಮನ ವಿಗ್ರಹವನ್ನ ಜನವರಿ ಇಪ್ಪತ್ತೆರಡರಂದು ಪ್ರತಿಷ್ಠಾಪನೆ ಮಾಡಲಾಯಿತು. ಈಗ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಮೆಯನ್ನ ನಿರ್ಮಿಸಲು ಸಿದ್ಧತೆ ನಡೆಯುತ್ತಿದೆ. ಈ ಬೃಹತ್ ವಿಗ್ರಹವನ್ನ ಅಯೋಧ್ಯೆಯ ಸರಯೂ ನದಿ ದಡದಲ್ಲಿ ಸ್ಥಾಪಿಸಲಾಗುತ್ತದೆ. ಈ ವಿಗ್ರಹ ಸ್ಥಾಪನೆ ಆದರೆ ಶ್ರೀರಾಮನ ಭವ್ಯತೆ ಹೆಚ್ಚಲಿದೆ. ಇದರ ತೂಕ ಹದಿಮೂರು ಸಾವಿರ ಟನ್ ಇರಲಿದೆ. ಇದು ವಿಶ್ವದಲ್ಲಿಯೇ ಅತಿ ಎತ್ತರದ ಪ್ರತಿಮೆಯಾಗಲಿದೆ. ಇದರ ಎತ್ತರ ಎಂಟುನೂರ ಇಪ್ಪತ್ಮೂರು ಅಡಿ ಇರಲಿದೆ. ಭಗವಾನ್ ಶ್ರೀರಾಮನ ಪ್ರತಿಮೆಯನ್ನ ಸರಯೂ ನದಿ ದಡದಲ್ಲಿ ಸ್ಥಾಪನೆ ಮಾಡಲಾಗುತ್ತದೆ. ಈ ಬೃಹತ್ ಪ್ರತಿಮೆ ಎಲ್ಲಿ ನಿರ್ಮಾಣಗೊಳ್ಳುತ್ತಿದೆ ಅಂದರೆ ಹರಿಯಾಣದ ಮ್ಯಾನೇಜರ್ನಲ್ಲಿರುವ ಕಾರ್ಖಾನೆಯಲ್ಲಿ ರೂಪುಗೊಳ್ಳುತ್ತಿದೆ. ಈ ಬೃಹತ್ ಪ್ರತಿಮೆ ಜವಾಬ್ದಾರಿಯನ್ನ ಹರಿಯಾಣದ ಖ್ಯಾತ ಶಿಲ್ಪಿ ನರೇಂದರ್ ಕುಮಾವತ್ ಅವರಿಗೆ ಈ ಪ್ರತಿಮೆಯನ್ನು ರಚಿಸುವ ಜವಾಬ್ದಾರಿಯನ್ನ ವಹಿಸಲಾಗಿದೆ. ಈ ಪ್ರತಿಮೆ ವಿಶ್ವ ದಾಖಲೆ ಸೇರುವ ಸಾಧ್ಯತೆ ಇದೆ. ವಿಶ್ವದಲ್ಲಿಯೇ ಅತಿ ಎತ್ತರದ ವಿಗ್ರಹಗಳು ಗುಜರಾತ್ನ ಕೆವಾಡಿಯಾದಲ್ಲಿರುವ ಸರ್ದಾರ್ ಪಟೇಲ್ ಅವರ ಏಳ್ನೂರ ತೊಂಬತ್ತು ಅಡಿ ಇದೆ ಹಾಗೂ ರಾಜಸ್ಥಾನದ ನಾಥ್ದ್ವಾರದ ಭಗವಾನ್ ಶಿವನ ಬೃಹತ್ ಪ್ರತಿಮೆ ನಾಲ್ಕನೇ ಅತಿ ದೊಡ್ಡ ಪ್ರತಿಮೆಯಾಗಿ ಸ್ಥಾನವನ್ನ ಪಡೆದುಕೊಂಡಿದೆ. ಪ್ರಿಯ ಬಂಧುಗಳೇ, ಈ ಶಿವನ ಬಗ್ಗೆ ಒಂದು ವಿಡಿಯೋವನ್ನು ಕೂಡ ಮಾಡಲಾಗಿದೆ. ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕಿದ್ದಲ್ಲಿ ಚಾನೆಲ್ನ ಒಳಗೆ ಹೋಗಿ ಈ ಶಿವನನ್ನು ಕೂಡ ನೋಡಬಹುದಾಗಿದೆ. ಶ್ರೀರಾಮನ ಪ್ರತಿಮೆಯನ್ನ ನಿರ್ಮಿಸಲು ಸುಮಾರು ಮೂರು ಸಾವಿರ ಕೋಟಿ ಆಗಲಿದೆ. ಈ ಪ್ರತಿಮೆಯನ್ನ ನರೆ ಕುಮಾವತ್ ಅವರ ಕಲಾತ್ಮಕ ಪ್ರತಿಮೆಗಳು ಅಯೋಧ್ಯೆಯ ನಮೋಘಾಟ್ನಲ್ಲಿರುವ ಹಸ್ತಶಿಲ್ಪ ಹಾಗೂ ಭಾರತದ ಸುಪ್ರೀಂ ಕೋರ್ಟ್ನಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಮತ್ತು ಭಾರತದ ಹೊಸ ಸಂಸತ್ತಿನೊಳಗಿನ ಚಿತ್ರಣ ಸೇರಿದಂತೆ ಭಾರತದಾದ್ಯಂತ ವಿವಿಧ ಸ್ಮಾರಕಗಳ ರಚನೆಗಳಲ್ಲಿ ಅವರ ಸೃಜನಶೀಲ ಸ್ಪರ್ಶವು ಸ್ಪಷ್ಟವಾಗಿದೆ. ಪ್ರಿಯ ಬಂಧುಗಳೇ, ಅಯೋಧ್ಯೆಯಲ್ಲಿ ಶ್ರೀರಾಮನ ಕಾರ್ಯಗಳು ಮಾಡುವಾಗ ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಗಳನ್ನ ತಿಳಿದು ಅಲ್ಲಿ ಕಾರ್ಯವನ್ನ ಮಾಡಲಾಗುತ್ತದೆ. ಶ್ರೀರಾಮನ ವಿಗ್ರಹದ ಕಲ್ಲಿನ ಬಗ್ಗೆ ಕೂಡ ಅದರ ಬಗ್ಗೆ ಸಂಶೋಧನೆಯನ್ನ ಮಾಡಿ ಕೂಡ ಬಾಲರಾಮನನ್ನ ಕೂಡ ನಿರ್ಮಾಣ ಮಾಡಲಾಗಿತ್ತು. ಹಾಗೆ ಈ ಬೃಹತ್ ಪ್ರತಿಮೆಯನ್ನ ಕೂಡ ನಿರ್ಮಿಸಲು ಯಾರು ಕೂಡ ಒಳ್ಳೆಯವರೋ ಹಾಗೂ ಎಲ್ಲೆಲ್ಲಿ ಕೂಡ ಮಾಡಿದ್ದಾರೋ ಅದರ ಬಗ್ಗೆ ಎಲ್ಲ ಮಾಹಿತಿಯನ್ನ ಕೂಡ ತಿಳಿದು ಶ್ರೀರಾಮನ ಪ್ರತಿಮೆಯನ್ನ ಕೂಡ ನಿರ್ಮಾಣ ಮಾಡಲು ತೀರ್ಮಾನ ಮಾಡಿದ್ದಾರೆ.
ಇದು ಜಗತ್ತಿನಲ್ಲಿಯೇ ಅತಿ ಎತ್ತರದ ಕೂಡ ವಿಗ್ರಹವಾಗಿ ಗುರುತಿಸಿಕೊಳ್ಳಲಿದೆ. ಪ್ರಿಯ ಬಂಧುಗಳೇ, ಶ್ರೀರಾಮನ ಶ್ರೀರಾಮನಿಗೆ ಜೈ ಶ್ರೀರಾಮ್ ಎಂದು ಹೇಳಿ ನಮ್ಮ ಚಾನಲ್ಗೊಂದು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you, ಧನ್ಯವಾದಗಳು.